ಮೇಡಮ್ ಅವ್ರನ್ನೇ ನೋಡ್ಲಿಲ್ಲ, ಕುಸುಮಾ ಮೇಡಮ್ ಅವ್ರ ಬಗ್ಗೆನೇ ಕೇಳಲಿಲ್ಲ. ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ಬೇರೆ ಬೇರೆ ಸ್ನೇಹಿತರು ಮೇಡಮ್ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನದ ಪದಗಳನ್ನ ಕ್ರೋಢೀಕರಿಸಿ ಮೇಡಮ್ ಬಗ್ಗೆ ಗಾನ ಮಾಡೋದ್ರ ಮುಖಾಂತರ, ಹಾಡಾಡೋದ್ರ ಮುಖಾಂತರ ಬಹಳ ದಿನಗಳಿಂದ ಮೇಡಮ್ ಅವರು ಇದ್ದಂಥ ವೇದಿಕೆಯಲ್ಲಿ ತನ್ನ ಅಭಿಪ್ರಾಯನ ಹಂಚ್ಕೋಬೇಕು ಅಂತಕ್ಕಂಥ ಮಾಡಿರ್ತಕ್ಕಂಥ ಪ್ರಯತ್ನ ಒಬ್ರು ಪಾಂಡವಪುರದಂತಹ ಗಾಯಕರು ನಮಗೆ ಸಿಗ್ತಾರೆ. ಆದ್ರೆ ಇಡೀ ರಾಜ್ಯದ ಮೂಲ ಮೂಲೆಯಲ್ಲೂ ಕೂಡ ಕುಸುಮಾ ಮೇಡಮ್ ಅಂತಕ್ಕಂಥ ಪದಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟು ಇವತ್ತು ಪ್ರೀತಿಗೆ ಕಾರಣ ಆಗಿರ್ತಕ್ಕಂಥ ಕುಸುಮಾ ಮೇಡಮ್ ಅವರು ಮುಂದಿನ ದಿನದಲ್ಲಿ ಗಾಯಕಿ, ನಾಯಕಿ, ನಮ್ಮೆಲ್ಲರ ಸ್ಫೂರ್ತಿದಾಯಕಿ ಆಗಿ ಬಹಳಷ್ಟು ಸದ್ಯದಲ್ಲೇ ನಮ್ಮೆಲ್ಲರ ಪ್ರೀತಿಗೆ ಪಾತ್ರ ಆಗ್ತಾರೆ. ಇವತ್ತು ಕೂಡ ಸೋತರು ಮನೆ ಸೇರಿಲ್ಲ, ಗೆದ್ದರು ಎಲ್ಲೆಲ್ಲಿ ಸೇರ್ಕೊಂಡಿದ್ದಾರೋ, ಏನೇನ್ ಮಾಡ್ತಿದಾರೋ ಭಗವಂತನ ಗೊತ್ತು, ನಿಮಗೆ ಗೊತ್ತು. ಆದ್ರೆ ನಮ್ಮ ನಾಯಕಿ ನಮ್ಮ ಒಟ್ಟಿಗೆನೆ ಸೋತರು ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತಕ್ಕಂಥ ಪದವನ್ನ ಮೈಗೂಡಿಸ್ಕೊಂಡು ಇವತ್ತು ಬೆಳಗ್ಗೆಯಿಂದ ನಮ್ಮ ಸಹೋದರರು ಮಾಡಿದಂತಹ ಸಂಕ್ರಾಂತಿ ಸುಗ್ಗಿ ಕಾರ್ಯಕ್ರಮದಲ್ಲಿ ತಾವು ನೋಡಿರ್ಬೇಕು, ಸಾಕಷ್ಟು ಜನ ಅಲ್ಲಿ ಬಂದಿದ್ರೆ ಗೊತ್ತಾಗ್ತದೆ ಯಾವ ತರ ಕಾರ್ಯಕ್ರಮವನ್ನ ರೂಪಿಸಿದ್ರು, ಆ ಕಾರ್ಯಕ್ರಮದ ಹಿಂದೆ ಪ್ರೇರೇಪಣೆ ಯಾವ ತರ ಕುಸುಮಾ ಹನುಮಂತರಾಯಪ್ಪನವ್ರು ಯಾವ ತರ ಇದ್ರು, ಡಿ ಕೆ ಸುರೇಶ್ ಅವರು ಯಾವ ತರ ಪ್ರೇರೇಪಣೆ ಮಾಡಿದ್ರು ಅಂತಕ್ಕಂಥ ಮಾತನ್ನ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ಪಾರ್ಥಗೌಡರು, ನಮ್ಮ ನೇತ್ರಮ್ಮ, ನಮ್ಮ ಜಯಕುಮಾರನೆಲ್ಲ ಗುಣಗಾನ ಮಾಡ್ತಾರೆ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಆಗ್ಬೇಕು ಅಂತೇಳಿ ಮೀನಮ್ಮ ನಾವು ಬರೋಕ್ ಮುಂಚೆ ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ರು. ಹಂಗಾಗಿ ಈ ವೇದಿಕೆಯಲ್ಲಿ ಇರ್ತಕ್ಕಂಥ ತುಕಾರಾಮ್ ಸರ್ ಆಗಿರ್ಬೋದು, ಶಿವ ಅವರಾಗಿರ್ಬೋದು, ಇನ್ನು ಅನೇಕ ಮುಖಂಡಗಳು, ರಮೇಶ್ ಅಣ್ಣ ಆದಿಯಾಗಿ ಎಲ್ಲರೂ ಒಟ್ಟೊಟ್ಟಿಗೆ ಶೇಖರಣ್ಣಂತರ ನಾವು ನೀವೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ದಿನ ಪ್ರತಿದಿನ ಜನರ ಮಧ್ಯೆ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಸ್ಫೂರ್ತಿ ಯಾರಾದರೂ ಆಗಿದ್ದಾರೆ ಅಂದ್ರೆ ಅದು ನಮ್ಮ ನಾಯಕಿ ಕುಸುಮಾ ಹನುಮಂತರಾಯಪ್ಪ ಅಂತಕ್ಕಂಥ ಹೇಳಕ್ಕೆ ತುಂಬಾ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅಂತ ಸಂದರ್ಭದಲ್ಲಿ ನಮ್ಮ ಹನುಮೇಗೌಡರು ಹೆಚ್ಚಿನ ರೀತಿಯಲ್ಲಿ ಮತ್ತೆ ಅನಂತರಾಮ್ ಅವರು ಒಟ್ಟೊಟ್ಟಿಗೆ ಸೇರಿ ಇವರು ಈ ಭಾಗದಲ್ಲಿ ರವಿಕುಮಾರ್ ಅಂತಕ್ಕಂಥ ಶಕ್ತಿ, ಪಾರ್ಥಗೌಡ ಅಂತ ಶಕ್ತಿ ಹನುಮೇಗೌಡರಿಗೆ ಒಂಥರ ಬಲಭುಜ ಎಡಭುಜ ಇದ್ದಂಗೆ, ಬಲಗೈ ಎಡಗೈ ಇದ್ದಂಗೆ. ಇನ್ನು ಅನೇಕ ಸಹಚರರು ಅವ್ರ ಜೊತೆಗೆ ಒಡನಾಟದಲ್ಲಿದ್ದಾರೆ. ಆದ್ರೆ ಹನುಮೇಗೌಡರಿಗೆ ಪಾರ್ಥಣ್ಣ ಅಂದ್ರೆ ಪ್ರೀತಿ, ರವಿಯಣ್ಣ ಅಂದ್ರೆ ಅಬಲ್ ಪ್ರೀತಿ. ಇಂಥ ಪ್ರೀತಿ ಪಾತ್ರರಾದಂಥ ಬ್ರಹ್ಮ ವಿಷ್ಣು ಮಹೇಶ್ ಅಂತರ ನೀವು ಇರ್ತಕ್ಕಂಥ ನೀವು ಮುಂದಿನ ದಿನದಲ್ಲಿ ಯಾವ ಕಾರ್ಯಕ್ರಮ ಮಾಡಿದ್ರು, ಎಷ್ಟು ಜನ ಇರ್ಲಿ, ಎಷ್ಟು ಜನ ಇಲ್ಲದೆ ಹೋಗ್ಲಿ, ನಿಮ್ಮ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸದಾ ನಮ್ಮ ಮೇಡಮ್ ಮತ್ತೆ ಮೇಡಮ್ ತಂಡದಿಂದ ಅನುಯಾಯಿಗಳಾದ ನಾವು ನಿರಂತರವಾಗಿ ನಿಮ್ಮ ಜೊತೆಗೆ ಇರ್ತೀವಿ ಹನುಮೇಗೌಡ್ರೆ. ಅದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಬಾಲಗಂಗಾಧರ ಸ್ವಾಮೀಜಿಯವ್ರನ್ನ ನೆನಪು ಮಾಡ್ತಕ್ಕಂಥ ಕಾರ್ಯಕ್ರಮ ಅವತ್ತು, ಇವತ್ತು ಸ್ಮರಣೆ ದಿನ ಅನ್ನದಾನ ಮಾಡೋ ಕಾರ್ಯಕ್ರಮ ಯಾವ ಯಾವುದಕ್ಕೂ ತೃಪ್ತಿ ಬರೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ಪಾಂಡವಪುರದಿಂದ ಬಂದಿರತಕ್ಕಂಥ ಗಾಯಕರೇ, ನಿಮಗೆ ಭಗವಂತ ಆರೋಗ್ಯ, ಐಶ್ವರ್ಯ, ಮಂಟದಪ್ಪ ಚಿಕ್ಕಲ್ಲೂರಪ್ಪ ಹೆಚ್ಚಿಗೆ ಆಶೀರ್ವಾದ ಕೊಡ್ಲಿ. ನಿನ್ನಂಥ ಕಲಾವಿದರು ಆಶೀರ್ವಾದ ನಮ್ಮ ಮೇಡಮ್ ಮೇಲೆ ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ಅನೇಕ ಕಾರ್ಯಕ್ರಮಗಳು, ಅನೇಕ ಸಹಚರರು ಮತ್ತು ಅನೇಕ ಅನಿವಾರ್ಯ ಆದ್ರಿಂದ.
ನಮ್ಮ ಈ ಭಾಗದಲ್ಲಿ ಮೋಹನಣ್ಣವರು ಮಾತಾಡಿದ್ರು, ನಮ್ಮ ರಮೇಶ್ ಗೌಡರು ಕೂಡ ಮಾತಾಡ್ತಾ ಇದ್ರು, ನಮ್ಮ ಕಾವ್ಯ ರಘುಗೌಡರು ಕೂಡ ಸಾಕಷ್ಟು ಬರಕ್ ಮುಂಚೆ ಕಾರ್ಯಕ್ರಮದಲ್ಲಿ ಹನುಮೇಗೌಡರು ಗುಣಗಾನ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ರು. ಇಂಥ ಹಿರಿಯರ, ಇಂಥ ಮುತ್ಸದ್ದಿಗಳ, ಇಂಥ ಅರ್ಥಪೂರ್ಣ ವ್ಯಕ್ತಿಗಳ ಕಾರ್ಯಕ್ರಮ ಮಾಡ್ತಕ್ಕಂಥದ್ದಕ್ಕೆ ನಾವು ಎಷ್ಟೊತ್ತು ಲೇಟ್ ಆದ್ರೂ ಪರವಾಗಿಲ್ಲ, ಆ ಕಾರ್ಯಕ್ರಮಕ್ಕೆ ಹೋಗಿ ಕೈ ಜೋಡಿಸ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನೂ ಕೂಡ ಇದೇ ನಿರಂತರವಾಗಿ ನಿಮ್ಮ ಕಾರ್ಯಕ್ರಮ ಮಾಡಲಿ ಅಂತಕ್ಕಂಥ ಹೇಳ್ತಾ, ಎರಡು ನಿಮಿಷ ಕೊಟ್ಟದಕ್ಕೆ ಮೂರು ನಿಮಿಷ ಎಕ್ಸ್ಟ್ರಾ ತಗೊಂಡದಕ್ಕೆ ತಮ್ಮ ಮೇಲೆ ಕ್ಷಮೆಯನ್ನ ಕೇಳ್ತಾ, ಹನುಮೇಗೌಡರಿಗೆ ಹೆಚ್ಚಿನ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಸಿಕ್ಲಿ, ನಿರಂತರವಾಗಿ ಇವ್ರ ಕಾರ್ಯಕ್ರಮ ಮುಂದೆ.